ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಸಿನಿಮಾ. ಅವರು ಆ ತಾಯಿ ಪಾತ್ರ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ರು, ಬೊಮ್ಮನ ಪಾತ್ರ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿತ್ತು. ಎಲ್ಲರೂ ಒಂದೊಂದ್ಸಲ ನೋಡ್ಬೇಕು ಪಕ್ಕ.
ತುಂಬ ಚೆನ್ನಾಗಿ ಬಂದಿದೆ. ಆ ಕ್ಯೂರಿಯಾಸಿಟಿ ತುಂಬ ಇಷ್ಟ ಆಯಿತು.
ಬಂದಿದೆ, ಎಲ್ಲ ಚೆನ್ನಾಗಿ ಬಂದಿದೆ.
ಏನು ಇಷ್ಟ ಆಯ್ತು ನಿಮ್ಮ ಸಿನಿಮಾದಲ್ಲಿ?
ಎಲ್ಲದೂ ಚೆನ್ನಾಗೇ ಇದೆ, ಯಾವುದನ್ನು ಅದು ಇದು ಅಂತೇನು ತೆಗ್ದಾಕಂಗೇನಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ, ಚೆನ್ನಾಗಿದೆ ಕಣಪ್ಪ. ಪಿಕ್ಚರ್ ಪೃಥ್ವಿರವ್ರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ನೋಡಿ ಭಯ ಕೂಡ ಆಯಿತು ನಮಗೆ. ಸೊ ಖಂಡಿತ ಎಲ್ಲರೂ ಎಲ್ಲರೂ ಬಂದು ನೋಡಿ ಮೂವಿನ, ಫ್ಯಾಮಿಲಿ ಜೊತೆ ಬಂದು ನೋಡೋಂಥ ಮೂವಿ ಇದು. And the Bomma character, what a fabulous character always. ಅದು ನಗು ನಗು ತಡೆಯೋಕ್ಕಾಗ್ತಿಲ್ಲ ನಮಗೆ. ಪ್ರತಿ ಸರಿ ನಗ್ತಾ ನಗ್ತಾ ನಾವು ಆ ಮೂವಿನ ಅದು ನೋಡಿದ್ದೀವಿ ಮೂವಿನ. ಸೊ ಬೊಮ್ಮ ಕ್ಯಾರೆಕ್ಟರ್ ಹ್ಯಾಂಡ್ಸ್ ಅಪ್.
ವಿಕಲ್ಪದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ, ಏನ್ ಮೆಸೇಜ್ ಇದೆ?
ಮೇಡಮ್ ನೋಡಿ, ತುಂಬ ದಿವಸ ಮೇಲೆ ಈ ಥರ ಹಾರರ್ ಮೂವಿ, ಕಾಮಿಡಿ ಮೂವಿ, ಒಂದು ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಮೂವಿ ಬಂದಿದೆ. ಸೊ ಅದಕ್ಕೆ ಏನಾಗ್ತದೆ, ಜನರಿಗೆಲ್ಲ ಹತ್ರ ಒಂದೇ ಥರ ಕಾನ್ಸೆಪ್ಟ್ ನೋಡಿ ನೋಡಿ ಬೋರ್ ಆಗಿರ್ಬೋದು. ಬಟ್ ಈ ಮೂವಿ ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಕೊಟ್ಟಿದೆ ಜನರಿಗೆ. ಸೊ ಬಂದು ನೋಡಿ ಈ ಮೂವಿನ, ಭಯ ಕೂಡ ಆಗುತ್ತೆ ನಿಮಗೆ, ಲೊಕೇಶನ್ ನೋಡಿ ಅಂತ ಥ್ರಿಲ್ ಕೂಡ ಆಗುತ್ತೆ, ವಿಪತ್ಸ್ಯ ವಿಪತ್ಸ ಅಂತ ಒಂಥರ ಡಿಸ್ಕಸ್ ಕೂಡ ಆಗುತ್ತೆ. ಸೊ ಬಂದು ನೋಡಿ, ಒಂಥರ thriller horror movie, 2.5 hours ಫ್ಯಾಮಿಲಿಗೆ entertainment movie madam. Thank you so much.
Must watch movie ಮತ್ತು ಎಲ್ಲೂ ಬೋರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಫುಲ್ಲಿ ಎಂಗೇಜ್ಡ್ ಆಗಿದೆ ಮೂವಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮಗೆ ಎಲ್ಲೂ ಒಂದು ಸೆಕೆಂಡ್ ಕೂಡ ಬೋರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಎಲ್ಲರೂ ಬಂದು ನೋಡಬೇಕು, ತುಂಬ ಚೆನ್ನಾಗಿದೆ ಮೂವಿ ಮತ್ತು ಡೈರೆಕ್ಷನ್ ಎಲ್ಲದೂ ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿದೆ. ಹೊಸ ತಂಡ, ಎಲ್ಲೂ ನಿಮಗೆ ಬೋರಿಂಗ್ ಫ್ಯಾಕ್ಟರ್ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಸಸ್ಪೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಥಿಯೇಟರ್ಸ್ ಬಂದು ನೋಡಿ ಪ್ಲೀಸ್. ಬೊಮ್ಮನ್ ಕ್ಯಾರೆಕ್ಟರ್ ಇಷ್ಟ ಆಯಿತು ಕಾಮಿಡಿಲಿ. ಪೃಥ್ವಿ ಅವ್ರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. It's good.
ತುಂಬ ಚೆನ್ನಾಗಿ ಅನಿಸ್ತು ಮೂವಿ. ಹೊಸಬ್ರು ಮೂವಿ ಅಂತ ಅನ್ಸೋದೇ ಇಲ್ಲ ಇದು. ನನಗೆ ಬೊಮ್ಮ ಕ್ಯಾರೆಕ್ಟರ್ ಆಮೇಲೆ ಹೀರೋ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಎಲ್ಲರೂ ಬಂದು ಥಿಯೇಟ್ರಿಗೆ ಒಂದ್ಸಲ ನೋಡ್ಬೋದು. ತುಂಬ ಚೆನ್ನಾಗಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ.
ಯಾವ ರೀತಿ ಸಿಗ್ತಾ ಇದೆ ರೆಸ್ಪಾನ್ಸ್, ಏನ್ ಹೇಳ್ತೀರಾ?
ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾವಂದರೆ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಪ್ರೀತಿ ಸಿಗ್ತಾ ಇದೆ ನಮಗೆ. ಎಲ್ಲರೂ ಹೊಸ ಕತೆ, ಈ ಥರ ಕತೆಗಳನ್ನು ನಾವಿದು ಅಂದರೆ ಫ್ರೆಶ್ ಆಗಿದೆ ಅಂತ ಹೇಳ್ತಿದ್ದಾರೆ. ಅದೇ ನಮಗೆ ಒಂದು ದೊಡ್ಡ ಖುಷಿ ತಂದುಕೊಟ್ಟಿದೆ. ನಮ್ಮದು ಎಲ್ಲರೂ ಸೈಕಲಾಜಿಕಲ್ ಥ್ರಿಲ್ಲರ್ ಅಂದ ತಕ್ಷಣ ಎಲ್ಲರೂ ಥ್ರಿಲ್ಲರ್, ಸಸ್ಪೆನ್ಸ್ ಅಂದ್ಕೊಂಡು ಬಂದರು. ಮಿಡ್ಲಲ್ಲಿ ಅಲ್ಲಿದ್ದ ಹಾಸ್ಯ ಮತ್ತು ಕೆಲವೊಂದು ಎಮೋಷ್ನಲ್ ಟಚ್ಗಳೆಲ್ಲ ತುಂಬ ಇಷ್ಟ ಆಯಿತು ಜನಕ್ಕೆ. ನಗಾಡೋ ಟೈಮಲ್ಲಿ ಸಿಕ್ಕಾಪಟ್ಟೆ ನಕ್ಕಿದ್ದಾರೆ, ಕೆಲವೊಂದು ಎಮೋಷ್ನಲ್ ಸೀನಲ್ಲಿ ಅತ್ತಿದ್ದಾರೆ. ಅವ್ರು ಅಳುವಾಗ, ನಗುವಾಗ ನಮಗೆ ಅದರಷ್ಟು ಸಂತೃಪ್ತಿ ಮತ್ತು ಯಾವುದು ಸಿಕ್ಕಿಲ್ಲ.
ತುಂಬ ಚೆನ್ನಾಗಿ ಬರ್ತಿದೆ ರೆಸ್ಪಾನ್ಸು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೀವು ಬಂದು ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ಎಲ್ಲರೂ ಇದನ್ನು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋ ಥರ ಆಗಲಿ ಅಂತ ಕೇಳ್ಕೊತೀನಿ. Thank you, thank you.
ತುಂಬಾನೇ ಚೆನ್ನಾಗಿತ್ತು. ಸಾಕಷ್ಟು ಜನ ಹೇಳ್ತಿರ್ತಾರೆ ಕನ್ನಡದ ಪ್ರೇಕ್ಷಕರು, ಮಲಯಾಳಮಲ್ಲಿ ಒಳ್ಳೆ ಫಿಲ್ಮ್ಗಳು ಬರುತ್ತೆ, ಕನ್ನಡದಲ್ಲಿ ಏನಕ್ಕೆ ಬರಲ್ಲ ಅಂತ. ಕನ್ನಡದಲ್ಲಿ ಸುಮಾರು ಚಿತ್ರಗಳು ಬರ್ತಿದೆ, ಆದರೆ ನಾವು ಅದನ್ನ ಬೆಂಬಲಿಸ್ತಿಲ್ಲ. ಸೊ ಈ ಚಿತ್ರ ನೋಡ್ಬೇಕಂದ್ರೆ ನನಗೆ ಸಖತ್ ಇಷ್ಟ ಆಯಿತು. ಒಂದು ಹಾರರ್ ಆಗಿರುವಂತಹ ಚಿತ್ರ ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು.
ನೋಡ್ಬೋದು ಅದೇ.
ಸೂಪರ್ ಆಗಿದೆ ಸರ್ ಸಿನಿಮಾ, ಹೈಲೈಟ್ ಇದೆ.
ಚೆನ್ನಾಗಿತ್ತು, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ.
Very nice movie, nice twist at the end. We like it.
ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಎಲ್ಲ ಹೊಸ ಮುಖಗಳಾದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟ ಆಯಿತು. ಭಯ ಅನ್ನೋದು ಹೋಗುತ್ತೆ.
ತುಂಬ ಚೆನ್ನಾಗಿತ್ತು ಈ ಮೂವಿ, ಇಷ್ಟ ಆಯಿತು.
ತುಂಬ ಚೆನ್ನಾಗಿತ್ತು. ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡಿ ತೋರಿಸಿ.
Best movie, best movie ever.
ತುಂಬ ಚೆನ್ನಾಗಿದೆ, ಮಸ್ಟ್ ವಾಚ್. ಒಂದು ಮನುಷ್ಯನ ಸೈಕಾಲಜಿಕಲ್ ಲೆವೆಲ್ ಎಷ್ಟು ಇಂಪಾರ್ಟೆಂಟ್ ಹೇಳೋದು ಗೊತ್ತಾಯಿತು. ಸೊ ಎಲ್ಲರೂ ಬಂದು ನೋಡಿ, ಥಿಯೇಟ್ರಿಗೆ ಬಂದು ಕನ್ನಡ ಫಿಲ್ಮನ್ನು ಬೆಳೆಸಿ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಈ ಚಿತ್ರ ಮತ್ತು ಹೆಚ್ಚಿನ ಜನ ನೋಡುವಂತಾಗಲಿ. ವಿಕಲ್ಪ ಟೀಮಿಗೆಲ್ಲ ಆಲ್ the best ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಒಳ್ಳೆ ತುಂಬ ಅದ್ಭುತವಾಗಿದೆ ನೋಡುವಂಥ ಮೂವಿ. ಎಲ್ಲ ಬಂದು ನೋಡಿ, ಚೆನ್ನಾಗಿದೆ, ತುಂಬ ಖುಷಿ ಆಯಿತು. Thank you. ನನಗೆ ಮೂವಿ ಫುಲ್ ಇಷ್ಟ ಆಯಿತು. ಏನು ಅಂಥದ್ದು ಇಂಥದ್ದಂತೇನಿಲ್ಲ, ನೋಡುವಂಥ ಮೂವಿನೇ, ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಅಂತ ಏನು ಕೆಟ್ಟದಾಗಿಲ್ಲ ಏನಿಲ್ಲ, ಎಲ್ಲ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. Thank you.
Good social message is there, good movie, ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಮಕ್ಕಳಿಗೆ ಸಣ್ಣ ಹುಡುಗರಾಗಿದ್ದಾಗ ಯಾವ ಥರ ಮೈಂಡಲ್ಲಿ ಸೆಟ್ ಆಗುತ್ತಲ್ವ, ಅದನ್ನು ಭಾಳ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದನ್ನು ಯಾವ ಥರ ಟ್ರೀಟ್ ಮಾಡಬೇಕು ಅನ್ನೋದು ಕೂಡ ತೋರಿಸಿದ್ದಾರೆ. Good message is there.